ಅಯೋಧ್ಯೆಗೆ ಬರ್ಬೇಕಪ್ಪ ನಿಮ್ಗೆ ತೋರಿಸ್ತಾರೆ. ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ರಾಮಚಂದ್ರ ಮಹಾರಾಜಕ್ಕೆ.
ಇಲ್ಲ, ಇದ್ದಾರೆ. ಇವಾಗ ಏನು ಮಾಡ್ತೀಯ ಇಲ್ಲಿ?
ನಾಳೆ ಮಧ್ಯಾಹ್ನ 1 ಗಂಟೆ ತನಕ ಏನೂ ತಗೊಳಲ್ಲ. ಅವ್ರಿಗೆ ತಡ ಮಾಡಿದ್ರೆ ನಮಗೆ ಪಾಪ ಬರ್ತದೆ. ಅದರಿಂದ ಯತಿಗಳ ಆಹಾರವನ್ನು ಭಂಗ ಮಾಡಬಾರ್ದು. ದಯವಿಟ್ಟು ನಿಶ್ಶಬ್ದವಾಗಿ ಕೇಳಿ, ಸಮಯ ಬೇಗ ಉಳಿಯುತ್ತೆ. ಇದು ಪ್ರಾರ್ಥನೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ಬೆಂಗಳೂರಿನ ಬಸವನಗುಡಿಯ ಮಾಡಲ್ ಹೌಸ್ ರಸ್ತೆಯಲ್ಲಿ, ಅಂದರೆ ಶ್ರೀರಾಮ ದೇವಾಲಯದಲ್ಲಿ ಬಹಳ ಶಾಸ್ತ್ರೋಕ್ತವಾಗಿ ಅದ್ಧೂರಿಯಾಗಿ ಕುಂಭಾಭಿಷೇಕ ಇದೀಗ ತಾನೇ ಕೊಮ್ಮಘಟ್ಟದ ಸ್ವಾಮೀಜಿಗಳಾದ ನಾರಾಯಣ ಗುರುಜಿಯವರಿಂದ ಬಹಳ ಶಾಸ್ತ್ರೋಕ್ತವಾಗಿ ನೆರವೇರಿತು. ನಮ್ಮ
ತಾಮಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಪ್ರಭೂತಿಂ ಗಾವೋ ದಾಸ್ಯೋಶ್ವಾನ ವಿಂದೇಯಂ ಪುರುಷಾನಹಂ
ಹಿರಣ್ಯಂ ಪ್ರಭೂತಿಂ ಗಾವೋದ ವಿಂದೇಯಂ ಪುರುಷಾನಃ ಯಶುಚಿಃ ಪ್ರಯತಾ ಭೂತ್ವಾ ಜುಹುಯಾಜಾರ್ಲಿಲ್ವಲ್ಲ
ಅಜಮನ್ವಹಂ.
ಇಲ್ಲ, ಬರ್ತಾ ಬರ್ತಾರೆ.
ಪ್ರಿಯಃ
ಬರ್ತಾರೆ,
ಇವ್ರು
ಪಂಚದಶ
ಇಲ್ಲ, ಇಳಿಬೇಕು ಇನ್ನು.
ಎಳಿಬೇಕಲ್ಲ.
ಕಾಮಸ್ತರಂ ಜಪೇತ.
ಇವ್ರು ಎಳೀತು ಅವ್ರು ಬರ್ಬೇಕು ಇನ್ನು.
ಸಪರಿವಾರ ಸಮೇತ ರಾಮಚಂದ್ರ ಸ್ವಾಮಿನೇ ನಮಃ.
ಹಾಂ, ಅಲ್ಲಿ ಅವ್ರು ಸ್ಟಾರ್ಟ್ ಮಾಡ್ಕೊಂಡು
ಕುಂಭಾಭಿಷೇಕಾಂಗಭೂತಂ
ಶುರುವಾಗಿದೆ ಗುರುಗಳೇ.
ಹಾಂ, ಅವ್ರು ಸ್ಟಾರ್ಟ್ ಮಾಡ್ಕೊಂಡು ಇದು ಇಲ್ಲಿ ಮುಗಿಸ್ಬಿಟ್ಟು ನಾವು ಅಲ್ಲಿ ಹೋಗೋಣ ಅಷ್ಟೇ.
ಜಲಾಭಿಷೇಕೆ ವಿನಿಯೋಗ.
ಅಷ್ಟೇ ಅಷ್ಟೇ,
ಅಲ್ಲೇ ಹೋಗೋದು ಬೇಕಾಗಿಲ್ಲ, ಕೆಳಗಡೆ ಹೋಗ್ಬಿಡ.
ಅಲ್ಲೇನಿಲ್ಲ.
ಎಲ್ಲಿ ಯಾವಿದೆ ನಾರಾಯಣ ಕೊಮ್ಮಘಟ್ಟ ಕುಂಬಳಘಟ್ಟ ನಾರಾಯಣ ಇತ್ತು.
ಹಿಂಗೆ ಮುಂದೆ. ಓಂ ನಮಃ ಸೋಮಾಯ ಚ ರುದ್ರಾಯ ಚ ನಮಃ ತಾಮ್ರಾಯ ಚ ಅರುಣಾಯ ಚ ನಮಃ ಶೃಂಗಾಯ ಚ ಪಶುಪತಯೇ ನಮೋ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೇ ವದಾಯ ಚ ದೂರೇ ವದಾಯ ನಮೋ ಹಂತ್ರೆ ಚ ಹನೀಯಸೇ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಯೋ ಭವೇ ಚ ನಮಃ ಶಂಕರಾಯ ಚ ನಮಃ ಶಿವಾಯ ಚ ನಮತರಾಯ ಚ ನಮಃ ತೀರ್ಥಾಯ ಚ ಕೋಲ್ಯಾಯ ಚ ನಮಃ ವಾರ್ಯಾಯ ಚ ನಮಃ ಪ್ರತರಣಾಯ ಚೋತ್ತರಣಾಯ ಚ ಧಾರ್ಯಾಯ ಚ ವಾದ್ಯಾಯ ಚ ಷಷ್ಟ್ಯಾಯ ಚ ಪೇನ್ಯಾಯ ಚ ನಮಃ ಸಿಗತ್ಯಾಯ ಚ ಸರ್ವಾಖ್ಯಾಯ ಚ ಪಂಚಮೇ ಮಜಸ್ತಮೇ ವಿಶ್ವೇ ದೇವಾಸೋ ಅರ್ಥವಾಚ ಪೃಥಿವಿ ಮಾತರ್ ಮಧುಮನಿಷ್ಯೆ ಮಧುಜನಿಷ್ಯೆ ಮಧುವಕ್ಷ್ಯಾಮಿ ಮಧುವದಿಷ್ಯ ಮಧುಮತೇಂ ದೇವೇಭ್ಯೋ ಶುಶ್ರೂಷೇಣ್ಯ.
ಅಲ್ಲೇ ಎಸ್ಕೊಂಬಿಡಿ. ವಿಶ್ವೇ ದೇವಾಸೋ ತವಾಚ ಪೃಥಿವಿ ಮಾತರ್ಮಾಮಾಯಿಗಂ ಮಧುಮನಿಷ್ಯೆ ಮಧುಜನಿಷ್ಯೆ ಮಧುವಕ್ಷ್ಯಾಮಿ ವಾಚ ಶುಶ್ರೂಷೇಣ್ಯಾ ಮನುಷ್ಯೇಭ್ಯಸ್ತಂ ಅವಂತು ಶೋಭಾಯೈ
ನಮ್ಮ ಫ್ಯಾಮಿಲಿ ದೇವ ಅವಂತು ಶೋಭಾಯೈ ಪಿತರಾನುಮದಂತೋ. ಓಂ ಶಾಂತಿ ಶಾಂತಿ ಶಾಂತಿ.
ಸರ್ ಕೊಡಿ, ಇಲ್ಲೇ ಇಲ್ಲೇ ಕೊಡಿ, ಇಲ್ಲೇ ಕೊಡಿ. ಆಗಿರೋರು ದಯವಿಟ್ಟು ಕೆಳಗಡೆ ಹೋಗಿ.
ಯಸ್ತೆ ಮನ್ಯಾ ವಿಧದ್ವಜ್ರದಾಗತಃ ಪುಷ್ಯತಿ ವಿಶ್ವಮಾನುಷಕ ಸಾಖ್ಯಾಮದಾ ಸಮಾರ್ಜಂತು ಯಾ ಆಯುಜಾ ಸಹಸ್ರಂ ತಗೊಳ್ಳಿ ಕೆಳಗೆ ಹೋಗಿ ಸಹಸ್ರತೇನ ಸಹ ಸಹ ಕೆಳಗೆ ಬರಕ್ಕೆ ಕರೀತಾ ಇದ್ದಾರೆ, ಹೋಗಿ.
ಗುರುಗಳು ಕೆಳಗಡೆ ಹೋಗ್ಬೇಕಂತ ಜಾಗ ಕೊಟ್ಬಿಡ್ಬೇಕು. ಅವರವರೇ ಹಾಕೊಂಡು ಹೋಗ್ಲಿ. ಇವರ ಚಿದಂಬರ ಇದಾರ, ಅವ್ರು ಮಾಡ್ಕೋತಾರೆ. ಹಂಗೆ ಹೋಗಿ ಮೇಡಮ್. ನೀವೆಲ್ಲರೂ ಸರಿ ಗುರುಗಳನ್ನ ಬನ್ನಿ ಬನ್ನಿ, ನೀವು ಸ್ವಲ್ಪ ಜಾಗ ಕೊಟ್ಬಿಡಿ ಗುರುಗಳು ಕೆಳಗಡೆ ಹೋಗ್ಬೇಕು.
ಮನ್ಯರಿಂದ್ರ ಮನ್ಯರೇವಾಸ ದೇವ ಮನ್ಯರ್ಹೋತ
ತಾಹಂ ಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಭೂತಿಂ ಗಾವೋ ದಾಸ್ಯೋಶ್ವಾನ ವಿಂದೇಯಂ ಪುರುಷಾನಹಂ.
ವೇದೋ ಹಿರಣ್ಯಂ ಪ್ರಭೂತಿಂ ಗಾವೋದ ವಿಂದೇಯಂ ಪುರುಷಾನಹಂ ಯಶುಚಿಃ ಪ್ರಯತಾ ಭೂತ್ವಾ ಜುಹುಯಾಜಾರಿಲ್ವಲ್ಲ ಪ್ರಿಯಃ ಪಂಚದಶ
ಇಲ್ಲ, ಬರ್ತಾ ಬರ್ತಾ ಇವ್ರು ಇಳಿಬೇಕಲ್ಲ,
ಜನ ಇಳಿಬೇಕು ಇನ್ನು.
ಕಾಮಸ್ತರಂ ಜಪೇತ.
ಇವ್ರು ಎಳೀತು ಅವ್ರು ಬರ್ಬೇಕು ಇನ್ನು.
ಸಪರಿವಾರ ಸಮೇತ ರಾಮಚಂದ್ರ ಸ್ವಾಮಿನೇ ನಮಃ.
ಅಲ್ಲಿ ಅವ್ರು ಸ್ಟಾರ್ಟ್ ಮಾಡ್ಕೊಂಡ್ರಲ್ಲ,
ಕುಂಭಾಭಿಷೇಕಾಂಗಭೂತಂ
ಅಲ್ಲಿ ಶುರು ಆಗಿದೆ ಗುರುಗಳೇ.
ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ರೆ ಇದು ಇಲ್ಲಿ ಮುಗಿಸ್ಬಿಟ್ಟು ನಾವು ಅಲ್ಲಿ ಹೋಗೋಣ ಅಷ್ಟೇ.
ಜಲಾಭಿಷೇಕೆ ವಿನಿಯೋಗ.
ಅಷ್ಟೇ ಅಷ್ಟೇ,
ಅಲ್ಲೇ ಹೋಗೋದು ಬೇಕಾಗಿಲ್ಲ, ಕೆಳಗಡೆ ಹೋಗ್ಬಿಡು.
ಅಲ್ಲೇನಿಲ್ಲ.
ಈ ದಿನ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಮಾಡಲು ರಸ್ತೆಯಲ್ಲಿ ಶ್ರೀರಾಮ ದೇವಾಲಯದಲ್ಲಿ ಇದೀಗ ತಾನೇ ಕುಂಭಾಭಿಷೇಕ ಬಹಳ ಶಾಸ್ತ್ರೋಕ್ತವಾಗಿ ಗುರೂಜಿರವರಿಂದ ನೆರವೇರಿತು. ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಶ್ರೀರಾಮ ದೇವಾಲಯದಲ್ಲಿ ಕುಂಭಾಭಿಷೇಕ ಇದೀಗ ತಾನೇ ಬಹಳ ಅದ್ಧೂರಿಯಾಗಿ ನೆರವೇರಿತು ಗುರೂಜಿರವರ ಅಮೃತ ಹಸ್ತದಿಂದ.
ಮಾಡ್ಕೊ ಬರ್ಲಿ, ಇಲ್ಲಿ ಬರ್ಲಿ, ಇದೆಲ್ಲ ಮಾಡ್ಲಿ.
ಸರ್, ಉಳಿದವರೆಲ್ಲ ಆ ಕಡೆ ಹೋಗಿ ಅಲ್ಲಿಗೆ.
ಇವರೆಲ್ಲ ಇಲ್ಲಿ ಬರ್ತಾರೆ. ನಡಿ ನಡಿ. ಇಲ್ಲ, ನಾ ಒಟ್ಟಿಗೆ ಹೋಗೋಣ.
ದೇವಸ್ಥಾನದಲ್ಲಿ
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾವು ಬೆಂಗಳೂರಿನ ಬಸವನಗುಡಿಯ ಶ್ರೀರಾಮ ದೇವಾಲಯದಲ್ಲಿದ್ದೀವಿ.
ಅತ್ಯಂತ ವೈಭವಯುತವಾಗಿ
ಈ ದಿನ ಶ್ರೀರಾಮ ದೇವಾಲಯದಲ್ಲಿ ಬಹಳ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಕುಂಭಾಭಿಷೇಕವು ನೆರವೇರಿತು.
ಕೈಂಕರ್ಯಗಳು ಸಾಗಿವೆ. ಈ ಒಂದು ಮಹೋತ್ಸವದ
ಕೊಮ್ಮಘಟ್ಟದ ಸ್ವಾಮೀಜಿಗಳಾದ ನಾರಾಯಣಾಶ್ರಮದ ಗುರುಜಿರವರಿಂದ ಅಮೃತ ಹಸ್ತದಿಂದ ಬಹಳ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ನಡೆಯಿತು.
ಈ ಒಂದು ಸಮಾರೋಪದಲ್ಲಿ
ಸರ್ವಾಲಂಕಾರ
ಪಾನಾದ್ವ್ಯಾನಕಂ ಸಂತನೋ ವ್ಯಾನಾಚಕ್ಷುಃ ಸಂತನೋ ಚಕ್ಷುಷ ಶ್ರೋತ್ರಗಂ ಸಂತನೋ ಶ್ರೋತ್ರಾನ್ ಮನಃ ಸಂತನೋ.
ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮ ಭೂಯೋ ಭೂಯೋ ನಮಾಮಿ. ರಾಮೋ ರಾಜಮಣಿಃ ಸದಾ ವಿಜಯತೆ. ರಾಮಂ ರಮೇಶಂ ಭಜೆ. ರಾಮೇಣಾಭಿಹತಾ ನಿಶಾಚರಚತುಃ. ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ. ರಾಮಸ್ಯ दासोऽस्म्यहम्। रामे चित्तलयः सदा भवतु मे। भो राम माम् उद्धर, भो राम माम् उद्धर।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಸರ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಮೂರು ಕಡೆಗೆ ಹಾಕ್ತಾರೆ, ಆ ಕಡೆಗೆ ಹಾಕ್ತಾರೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ
ಜಯ ಜಯ ಗೋಪಾಲ ಜಯ ಜಯ
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ
ಗೋವಿಂದ ಜಯ ಜಯ ಗೋಪಾಲ ಜಯ ಜಯ
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ
ರಾಧಾ ರಮಣ ಹರಿ ಗೋವಿಂದ ಜಯ ಜಯ
ರಾಧಾ ರಮಣ ಹರಿ ಗೋಪಾಲ ಜೈ ಜೈ
ರಾಧಾ ರಮಣ ಹರಿ ಗೋವಿಂದ ಜಯ ಜಯ
ರಾಧಾ ರಮಣ ಹರಿ ಗೋವಿಂದ ಜೈ ಜೈ
ರಾಧಾ ರಮಣ ಹರಿ ಗೋವಿಂದ ಜಯ ಜಯ
ರಾಧಾ ರಮಣ ಹರಿ ಗೋವಿಂದ ಜೈ ಜೈ
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ.
ಸ್ವಲ್ಪ ಬೇಗ ಬೇಗ ಬನ್ನಿ, ಯಾರು ನಿಂತ್ಕೋಬಾರ್ದು, ಪ್ರಶ್ನೆಗಳನ್ನು ಕೇಳಬೇಡಿ. ಬೇಗ ಹೋಗಿ.
ತ್ಯಾಗರಾಜನಿಗೆ ಬಂಟು ರೀತಿ ಕೋಲು ವೀಯವಯ್ಯ ರಾಮ ಬಂಟು ರೀತಿ ಕೋಲು ವೀಯವಯ್ಯ ರಾಮ ಬಂಟು ರೀತಿ ವೀಯವಯ್ಯ ರಾಮ.
ಒಳ್ಳೆ ರಾಗ ನುಡಿಸಿ.
ಹರಿ ಓಂ ಸ್ವಸ್ತಿ ದೇವದೇವತ್ವ ಕಲ್ಯಾಣ ಕೋಟಿ ಬ್ರಹ್ಮಾಂಡ ನಾಯಕ ಸರ್ವಸಿದ್ಧಿರ್ಥ ಸರ್ವಾಲಂಕಾರ ಪುರುಷ ಸಮಸ್ತ ಕಲ್ಯಾಣಕಾರಕ ಸೀತಾಲಕ್ಷ್ಮಣ ರಾಮಚಂದ್ರ ಪಟ್ಪಣವಿನ ಮೌರಿ ಸೇವಾಮೋಧಾರಯ.
यन्तु सर्वतः स्वाहा। प्रतिवेशोऽसि प्रमावाहि प्रमापद्यस्व। चतुष्पादश्चतुःशिर चतुर्थ्यर्धमात्राष्टूलः ह्रस्व दीर्घप्लुत इति।
ಸೀತಾ ರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ಸಾತ್ ಸೀತಾರಾಮ ಅನುಗ್ರಹ ಪ್ರಾಪ್ಯರ್ಥ ಋಗ್ವೇದ ಪ್ರಿಯಾ ದೇವ ಋಗ್ವೇದ ಸೇವಾಮೋಧಾರಯ.
ॐ अग्निमीळे पुरोहितं यज्ञस्य देवमृत्विजम् होतारं रत्नधातमम्। ॐ कोऽयमात्मेति वयमुपास्महे कतरः स आत्मा येन वा पश्यति येन वा शृणोति येन वा गन्धानाजिघ्रति येन वा वाचं व्याकरोति येन वा स्वादु चास्वादु च विजानाति। यदेतद्धृदयं मनश्चैतत्संज्ञानमाज्ञानं विज्ञानं प्रज्ञानं मेधा दृष्टिर्धृतिर्मतिर्मनीषा ज्योतिः संविः सङ्कल्पः क्रतुरसुकामो वश इति सर्वाण्येवैतानि प्रज्ञानस्य नामधेयानि भवन्ति।
एष ब्रह्मैष इन्द्र एष प्रजापतिरेते सर्वे देवा इमानि च पञ्चमहाभूतानि पृथिवी वायुराकाश आपो ज्योतिषीत्येतानि इमानि च क्षुद्रमिश्राणीव बीजानि तराणि चेतराणि चाण्डजानि च चारुजा।
ಸ್ವಲ್ಪ ಬೇಗ ಬೇಗ ಬನ್ನಿ, ಯಾರು ನಿಂತ್ಕೋಬಾರ್ದು, ಪ್ರಶ್ನೆಗಳನ್ನು ಕೇಳಬೇಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ಬೆಂಗಳೂರಿನ ಬಸವನಗುಡಿಯ ಮಾಡಲ್ ಹೌಸ್ ರಸ್ತೆಯಲ್ಲಿ, ಅಂದರೆ ಶ್ರೀರಾಮ ದೇವಾಲಯದಲ್ಲಿ ಬಹಳ ಶಾಸ್ತ್ರೋಕ್ತವಾಗಿ ಅದ್ಧೂರಿಯಾಗಿ ಕುಂಭಾಭಿಷೇಕ ಇದೀಗ ತಾನೇ ಕೊಮ್ಮಘಟ್ಟದ ಸ್ವಾಮೀಜಿಗಳಾದ ನಾರಾಯಣ ಗುರುಜಿಯವರಿಂದ ಬಹಳ ಶಾಸ್ತ್ರೋಕ್ತವಾಗಿ ನೆರವೇರಿತು. ನಮ್ಮ ಜೊತೆ ಈ ಒಂದು ಶ್ರೀರಾಮ ದೇವಾಲಯದ ಪದಾಧಿಕಾರಿಗಳಿದ್ದಾರೆ. ಅವರ ಈ ಒಂದು ಕಾರ್ಯಕ್ರಮದ ಕುರಿತು ಅನಿಸಿಕೆ ತಿಳ್ಕೊಳ್ಳೋಣ.
ಈ ವರ್ಷ ಬಹಳ ವಿಜೃಂಭಣೆಯಿಂದ ಕುಂಭಾಭಿಷೇಕ ನಿನ್ನೆಯಿಂದ ನಡೆದಿದೆ, ಇವತ್ತು ಸಂಪನ್ನಗೊಂಡಿದೆ. ನಾರಾಯಣ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಎಲ್ಲರಿಗೂ ಸನ್ಮಂಗಳವಾಗಲಿ, ಶ್ರೀರಾಮಚಂದ್ರ ಎಲ್ಲರಿಗೂ ಶುಭವನ್ನು ಕೋರಲಿ ಅಂತ ಪ್ರಾರ್ಥನೆ ಮಾಡ್ತಾರೆ.
ಸರ್ವೇ ಸಜ್ಜನಃ ಸುಖಿನೋ ಭವಂತು.
ನಾನು ಒಂದು 19 ವರ್ಷ ಈ ರಾಮನ ಸೇವೆ ಮಾಡಿ ಇವಾಗ ನನಗೆ ವಯಸ್ಸಾದ್ರಿಂದ ಬಿಟ್ಟುಕೊಟ್ಟಿದ್ದೇನೆ. ನಮ್ಮ ಶಿಷ್ಯರಾದ ಚಿದಂಬರ ಭಟ್ರು ಅಂತ ಈಗ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಮುಂದೆ ನಡ್ಸ್ಕೊಂಡು ಹೋಗಲಿ ಅಂತ ಆಶೀರ್ವಾದ ಮಾಡಿ.
ಹರಿಓಂ ಸತ್ಯ. ದಾರಿಯಲ್ಲಿ ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಕೂತ್ಕೊಳ್ಳಿ.
ಪ್ರೈಮ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ, ದೇವಸ್ಥಾನಕ್ಕೆ ವಾರಕ್ಕೊಂದು ದಿವಸ ಅದು ಹೋಗಿ ಮಾಡಿ ನಮ್ಮ ದೇವಸ್ಥಾನದ ಉದ್ಧಾರ ಆಗಬೇಕು, ಜೀರ್ಣೋದ್ಧಾರ ಕರೀತಾ ಇದ್ದಾರೆ.
ಕುಂಭಾಭಿಷೇಕ ಭಾಳ ಚೆನ್ನಾಗಾಯಿತು. ಎಲ್ಲರ ಸಹಕಾರದಿಂದ ಸ್ವಾಮಿಗಳು ಭಾಳ ಚೆನ್ನಾಗಿ ಮಾಡಿದರು. ಇವತ್ತು ಈ ಎರಡನೇ ಸಲ ಕುಂಭಾಭಿಷೇಕ.
ಏನು ಬೇಕಾ ಪ್ರಕಾಶ್?
ನಾನು ಎಲ್ಲಿ ನೀವು ಫೋನ್ ಮಾಡ್ತಾನೆ ಇದ್ದೀನಿ. ನಮಸ್ಕಾರ ಗುರುಗಳೇ.
ಆರ್ದ್ರಾಂ ಯಃ ಕರ್ಣಿಂ ಯಸ್ತಿಂ ಸುವರ್ಣಾಂ.
ಶರ್ಟ್ ಬಿಚ್ಕೊಡ್ಬೇಕಾದ್ರೆ ಅಲ್ಲಿದೆ ಫೋನೆಲ್ಲ ಕೆಳಗಡೆ ಇದೆ.
ನಾನು ಅದಕ್ಕೆ ಫೋನ್ ಮಾಡ್ತಾ ಇದ್ದೆ.
ಸ್ವಾಮೀಜಿಗಳು ಬಂದು ಆಗ್ಲೇಬೇಕಾಗಿಲ್ಲ.
ಹೆಂಗೆ ಇಲ್ಲ
ಆರ್ದ್ರಾಂ ಯಃ ಕರ್ಣಿಂ
ಪಿಂಗಲಾಂ ಹೇಮಮಾಲಿನೀಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಪ್ರಭೂತಿಂ ಗಾವೋ ದಾಸ್ಯೋಶ್ವಾನ ಪುರುಷಾನಹಂ
ಸೂರ್ಯಾಂ ವಿಂದೇಯಂ ಯಶುಚಿ ಪ್ರಯತಾ ಭೂತ್ವಾ ಜುಹುಯಾದ.
ಇಲ್ಲ ಬರ್ತಾ ಬರ್ತಾರೆ. ಇವ್ರು ಎಳಿಬೇಕಲ್ಲ.
ಸಪರಿವಾರ ಸಮೇತ ರಾಮಚಂದ್ರ ಸ್ವಾಮಿನೇ ನಮಃ. ಕುಂಭಾಭಿಷೇಕ ಜಲಾಭಿಷೇಕೆ ವಿನಿಯೋಗ.
ಇದು ಇಲ್ಲಿ ಮುಗಿಸ್ಬಿಟ್ಟು ನಾವು ಅಲ್ಲಿ ಹೋಗೋಣ ಅಷ್ಟೇ. ಅಲ್ಲೇ ಹೋಗ್ಬೇಕಾಗಿಲ್ಲ, ಕೆಳಗಡೆ ಹೋಗ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಮೂರು ಕಡೆಗೆ ಹಾಕ್ತಾರೆ, ಆ ಕಡೆಗೆ ಹಾಕ್ತಾರೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ಬೆಂಗಳೂರಿನ ಬಸವನಗುಡಿಯ ಮಾಡಲ್ ಹೌಸ್ ರಸ್ತೆಯಲ್ಲಿ, ಅಂದರೆ ಶ್ರೀರಾಮ ದೇವಾಲಯದಲ್ಲಿ ಬಹಳ ಶಾಸ್ತ್ರೋಕ್ತವಾಗಿ ಅದ್ಧೂರಿಯಾಗಿ ಕುಂಭಾಭಿಷೇಕ ಇದೀಗ ತಾನೇ ಕೊಮ್ಮಘಟ್ಟದ ಸ್ವಾಮೀಜಿಗಳಾದ ನಾರಾಯಣ ಗುರುಜಿಯವರಿಂದ ಬಹಳ ಶಾಸ್ತ್ರೋಕ್ತವಾಗಿ ನೆರವೇರಿತು. ನಮ್ಮ ಜೊತೆ ಈ ಒಂದು ಶ್ರೀರಾಮ ದೇವಾಲಯದ ಪದಾಧಿಕಾರಿಗಳಿದ್ದಾರೆ. ಅವರ ಈ ಒಂದು ಕಾರ್ಯಕ್ರಮದ ಕುರಿತು ಅನಿಸಿಕೆ ತಿಳ್ಕೊಳ್ಳೋಣ.
ಈ ವರ್ಷ ಬಹಳ ವಿಜೃಂಭಣೆಯಿಂದ ಕುಂಭಾಭಿಷೇಕ ನಿನ್ನೆಯಿಂದ ನಡೆದಿದೆ, ಇವತ್ತು ಸಂಪನ್ನಗೊಂಡಿದೆ. ನಾರಾಯಣ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಎಲ್ಲರಿಗೂ ಸನ್ಮಂಗಳವಾಗಲಿ, ಶ್ರೀರಾಮಚಂದ್ರ ಎಲ್ಲರಿಗೂ ಶುಭವನ್ನು ಕೋರಲಿ ಅಂತ ಪ್ರಾರ್ಥನೆ ಮಾಡ್ತಾರೆ.
ಸರ್ವೇ ಸಜ್ಜನಃ ಸುಖಿನೋ ಭವಂತು.
ನಾನು ಒಂದು 19 ವರ್ಷ ಈ ರಾಮನ ಸೇವೆ ಮಾಡಿ ಇವಾಗ ನನ್ನ ವಯಸ್ಸಾದ್ರಿಂದ ಬಿಟ್ಕೊಟ್ಟಿದ್ದೀನಿ. ನಮ್ಮ ಶಿಷ್ಯರಾದ ಚಿದಂಬರ ಭಟ್ರು ಅಂತ ಈಗ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಮುಂದೆ ನಡ್ಸ್ಕೊಂಡು ಹೋಗಲಿ ಅಂತ ಆಶೀರ್ವಾದ ಮಾಡಿ.
ಪ್ರೈಮ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ, ದೇವಸ್ಥಾನಕ್ಕೆ ವಾರಕ್ಕೊಂದು ದಿವಸ ಅದು ಹೋಗಿ ಮಾಡಿ ನಮ್ಮ ದೇವಸ್ಥಾನದ ಉದ್ಧಾರ ಆಗಬೇಕು, ಜೀರ್ಣೋದ್ಧಾರ ಕರೀತಾ ಇದ್ದಾರೆ.
ಕುಂಭಾಭಿಷೇಕ ಬಹಳ ಚೆನ್ನಾಗಾಯಿತು. ಎಲ್ಲರ ಸಹಕಾರದಿಂದ ಸ್ವಾಮಿಗಳು ಬಹಳ ಚೆನ್ನಾಗಿ ಮಾಡಿದರು. ಇವತ್ತು ಈ ಎರಡನೇ ಸಲ ಕುಂಭಾಭಿಷೇಕ.
ಚತುಷ್ಪಾದಶ್ಚತುಶ್ಶಿರ ಚತುರ್ಥ್ಯರ್ಧಮಾತ್ರಾಷ್ಟೂಲ ಹ್ರಸ್ವ ದೀರ್ಘಪ್ಲುತ ಇತಿ.
ಒಂದು ನಿಮಿಷ, ನಾನು ಈ ಕಡೆ ಬಂದ್ಬಿಡ್ತೀನಿ, ಆಚೆ ಬಂದ್ಬಿಡ್ತೀನಿ.